Hello, ಹಾ ಎಕ್ಸೆಲ್ ಕಾಲೇಜಲ್ಲಿ ಇದ್ದೀನಿ. ಹ್ಞೂ ಚೆನ್ನಾಗಿದೆ ಕಣೆ ಫುಲ್ಲು ಫುಲ್ಲು. ಬಟ್ ಅಡ್ಮಿಷನ್ ಎಲ್ಲ ಹೇಗಾಗುತ್ತೆ ಅನ್ನೋದೆಲ್ಲ ಕೇಳಬೇಕು. Excel pre university college information ಎಲ್ಲ ಇದೆ ಕಣೆ, ಚೆನ್ನಾಗಿ ಕಾಲೇಜ್ ವಾಹನ ಎಲ್ಲ ಚೆನ್ನಾಗಿದೆ. ಹ್ಞೂ ನಾನು ನೋಡ್ತೀನಿ, ಈಗ ಮಾತಾಡ್ ಬರ್ತೀನಿ. ಸರ್ ಹತ್ರ ಮೀಟ್ ಆಗಕ್ಕೆ ಅಂತ ಹೋಗ್ತಿದ್ದೀನಿ, ಪ್ರಾಸೆಸ್ ಎಲ್ಲ ಹೇಗೆ ಅಂತ ನಾನು ಕೇಳ್ಕೊಂಡ್ ಬರ್ತೀನಿ, ಓಕೆನಾ? ಹ್ಞೂ ಆಮೇಲೆ ಮಾಡ್ತೀನಿ, ಬಾಯ್. ನನಗೆ ಎಕ್ಸೆಲ್ ಕಾಲೇಜ್ ಬಗ್ಗೆ ತಿಳ್ಕೊಬೇಕು, ನಿಮ್ಗೂ ತಿಳ್ಕೊಬೇಕಾ? ನನ್ನ ಜೊತೆ ಬನ್ನಿ. ಮೇಡಮ್ Sumanth ಸರ್ ಮೀಟ್ ಆಗ್ಲಿಕ್ಕಿತ್ತು.
ಬನ್ನಿ ಮೇಡಮ್, ಕರ್ಕೊಂಡು ಹೋಗ್ತೇನೆ.
ಹೌದಾ, ತೋರಿಸ್ತೀರಾ?
ಹಾ, ಓಕೆ
Thank you.
Madam, ಅದೇ ಆಫೀಸ್ ರೂಮ್ ಇದೆ.
ಇದೇನಾ?
Okay madam.
Thank you.
ನಮಸ್ತೆ, ನಮಸ್ಕಾರ, ಬನ್ನಿ ಬನ್ನಿ.
Thank you
ಹಾ
ಸರ್. ನನಗೆ ಕಾಲೇಜ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಬೇಕಿತ್ತು, ಜಾಯ್ನಿಂಗ್ ಪ್ರಾಸೆಸ್ ಬಗ್ಗೆ, ಅಂದ್ರೆ ಅಡ್ಮಿಷನ್ಗೆಲ್ಲ ಹೇಗೆ ಪ್ರಾಸೆಸ್ ಆಗುತ್ತೆ ಅಂತ.
ಹಾ ನಮಸ್ತೆ ಮೇಡಮ್. ನೋಡಿ, ನಮ್ದು ಎಕ್ಸೆಲ್ ಅಂತ ಹೇಳಿ ಬ್ರೋಷರ್, ಎಕ್ಸೆಲ್ ಅಂತ ಹೇಳಿ P U C college ನಮ್ದು, ರೆಸಿಡೆನ್ಷಿಯಲ್ ಕಾಲೇಜ್.
okay. ಹ್ಮ್ ಹ್ಮ್
ಸೈನ್ಸ್ ಮತ್ತೆ ಕಾಮರ್ಸ್ ಸ್ಟೂಡೆಂಟ್ಸ್ಗೆ ನಮ್ಮಲ್ಲಿ ಅಡ್ಮಿಷನ್ ತಗೊಳ್ತೀವಿ ನಾವು.
ಓಕೆ
ನಮ್ದು ಎಕ್ಸೆಲ್ ಇದೇನು ಸ್ಪೆಷಲ್ ಅಪ್ಪ ಅಂತ ಹೇಳಿ, ನಾವೆಲ್ಲ ನೋಡಿ ಟೀಚರ್ಸ್ಗಳೇ ಸೇರಿಕೊಂಡು ಮಾಡಿರುವಂತ ಇನ್ಸ್ಟಿಟ್ಯೂಷನ್, ಅದು ಸ್ಪೆಷಲ್. ನಾವು ಟೀಚರ್ಸೇ ಒಂದಲ್ಲ.
ಓಕೆ ಓಕೆ
ಈಗ ನಾನು ನೋಡಿ ಸುಮಂತ್ ಜೈನ್ ಅಂತ ಹೇಳಿ ಚೇರ್ಮನ್ ಆಗಿದ್ದೇನೆ.
ಹ್ಮ್ ಹ್ಮ್
ನಾನೊಂದು ಹನ್ನೆರಡು ವರ್ಷ ಮೂಡಬಿದ್ರೆ ಬೇರೆ ಬೇರೆ ಕಾಲೇಜಲ್ಲಿ ಲೆಕ್ಚರ್ ಆಗಿ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಕೆಮಿಸ್ಟ್ರಿ ಲೆಕ್ಚರ್ ಆಗಿ, NEET, J double E, C T trainer ಆಗಿ ವರ್ಕ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ದೇ ಕೋಚಿಂಗ್ ಸೆಂಟರ್ ಇತ್ತು ಎಕ್ಸೆಲ್ ಅಂತ ಹೇಳಿ, ಗೊತ್ತಿರ್ಬೋದು ನಿಮಗೆ.
ಓಕೆ. ಹಾ
ಒಳ್ಳೆಯ ರಿಸಲ್ಟ್ ಬರ್ತಾ ಇತ್ತು NEET, J double E, C T.
ಹ್ಮ್
So ಹಾಗಾಗಿ ನಾವು ಟೀಚರ್ಸ್ ಗಳೆಲ್ಲ ಸೇರ್ಬಿಟ್ಟು ನಮ್ದೇ ಪಿ ಯು ಕಾಲೇಜ್ ಮಾಡಿರುವಂತದ್ದು ನಾವು ಹಾಗೆ.
ಓಕೆ, ಹಾಗಾದ್ರೆ ಈಗ ನಾವು ಟೆಂತ್ ಮುಗಿಸಿ ಯಾರೆಲ್ಲ ಜಾಯ್ನಿಂಗ್ ಇರುತ್ತೆ, ಸೈನ್ಸ್ ಮತ್ತೆ ಕಾಮರ್ಸ್ ತಗೋಬೇಕು ಅಂದ್ರೆ ಯಾಕೆ ನಾವು ಈಗ ಎಕ್ಸೆಲ್ ಅನ್ನೇ ಸೆಲೆಕ್ಟ್ ಮಾಡ್ಬೇಕು ಅಂದ್ರೆ?
ಹೌದು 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 ಹೌದು. ಈಗ ನೋಡಿ ಎಕ್ಸೆಲ್ ಯಾಕೆ ಅಂತ ಹೇಳಿ ನಮ್ದು ಸ್ಪೆಷಲ್ ನಮ್ಮಲ್ಲಿ ನೋಡಿ, ನಾವು ಟೀಚರ್ಸೇ ಒಂದು ನಮ್ಮೊಟ್ಟಿಗೆ, ನಾನು ನನ್ನೊಟ್ಟಿಗೆ ಮೈನ್ ಆಗಿ ಅಭಿರಾಮ್ ಅಂತ ಹೇಳಿದ್ರು, ಇವರು ನಮ್ಮ secretary, co founder, maths faculty, achievers mathematics ಅಂತ ಹೇಳಿ ಬುಕ್ ಬರ್ದಿದ್ದಾರೆ.
ಹ್ಮ್ ಹಾ ಹಾ hmm hmm
ಚಂದನ ಟಿವಿಯಲ್ಲಿ ವಿಕಾಸ್ ಅನ್ನೋದು ಪ್ರೋಗ್ರಾಮ್ ಕೊಡ್ತಾ ಇದ್ರು.
ಓಕೆ ಹಾ
ಡಾಕ್ಟರ್ ನವೀನ್ ಸರ್ ನಮ್ಮ ಪ್ರಾಂಶುಪಾಲರು, ಇವರು ಕೂಡ ಮೂಡಬಿದ್ರೆ ಮೊದಲು ವರ್ಕ್ ಮಾಡ್ತಾ ಇದ್ದವರು.
ಹ್ಮ್ ಹ್ಮ್ ಹಾ ಹಾ
ಪ್ರಜ್ವಲ್ ಅಂತ ಹೇಳಿದ್ರೆ ಮೇಲಿನ ಕ್ಯಾಂಪಸ್ ಇನ್ಚಾರ್ಜ್ ಪ್ರಿನ್ಸಿಪಲ್ ಅವರು, ಅವರು ಕೂಡ ಮೊದಲು ವರ್ಕ್ ಮಾಡ್ತಿದ್ರು. ಈಗ ನಮ್ಮ ಟೀಮ್ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮಲ್ಲಿ ಸ್ಪೆಷಲ್ ಅಂದ್ರೆ coaching NEET, J double E, C ತುಂಬಾನೇ ಚೆನ್ನಾಗಿದೆ.
ಹ್ಮ್ ಹ್ಮ್
ನಾವು NEET, J double E, C T ಒಟ್ಟಿಗೆ ಸೈನ್ಸ್ ಸ್ಟೂಡೆಂಟ್ಸ್ಗೆ N D A, NATA, K V P Y ಇಂಥದಕ್ಕೆಲ್ಲ coaching ಕೊಡ್ತಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಇದ್ರೊಟ್ಟಿಗೆ ಆ, ನಿಮ್ಗೆ ಕಾಮರ್ಸ್ ಸ್ಟೂಡೆಂಟ್ಸ್ಗೆ C A, C P T, C S C ಕೂಡ ಒಳ್ಳೆ ಕೋಚಿಂಗ್ ಕೊಡುವಂತ ನಮ್ಮ ಇನ್ಸ್ಟಿಟ್ಯೂಷನ್.
ಹಾ ಹೌದು. ಹಾ ಹಾ
ಯಾಕಂದ್ರೆ ನಾವು ಕೋಚಿಂಗ್ ಸೆಂಟರ್ ಬಂದಿರುವ ಕಾರಣ ನಮ್ದು ಕೋಚಿಂಗ್ ಬಗ್ಗೆ ಒಳ್ಳೆ ಐಡಿಯಾ ಇದೆ ನಮ್ಗೆ.
ಹೌದು, ಐಡಿಯಾ ಇದೆ, ಹೌದು.
ಮತ್ತೊಂದಂದ್ರೆ ನಮ್ಮ ಟೀಮ್ ಒಳ್ಳೆ ಟೀಚರ್ಸ್ ಇದ್ದಾರೆ ಎಲ್ಲ, ಹದಿನೈದರಿಂದ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರುವ ಟೀಚರ್ಸ್ ಇದ್ದಾರೆ, ಒಳ್ಳೆ ಟೀಚರ್ಸ್ ಇದ್ದಾರೆ.
ಹ್ಮ್ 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 ಹ್ಮ್
ನಮ್ದು ರಿಸಲ್ಟ್ ಕೂಡ ಹಾಗೆ ನೋಡಿ, ಲಾಸ್ಟ್ ಇಯರ್ ನೀಟ್ ಅಲ್ಲಿ ನಾವು ಸ್ಟೇಟ್ ಅಲ್ಲೇ ಟಾಪ್ ಏಳ್ನೂರ ಹತ್ತು ಪ್ರಜ್ವಲ್ ಅಂತ ಹೇಳಿ ನಮ್ಮ ಹುಡುಗ ಇದೆ, ನಮ್ಮ ಅವನ ಬೇಕಾದ್ರೆ ಮಾತಾಡಿಸಿ, ನಮ್ಮ ಮಕ್ಕಳಿಗೆ ಮೋಟಿವೇಶನ್ ಕೊಡ್ಲಿಕ್ಕೆ ಬಂದಿದ್ದೇನೆ ಒಂದು ಹತ್ತು.
ವಾವ್. ಹಾ ಹಾ
ಹಾಗೆ ಸೆವೆನ್ ಟೆನ್ ಈಗ ಏಮ್ಸ್ ಅಲ್ಲಿ ಓದ್ತಿದ್ದಾನೆ.
ಓಕೆ ಹಾ
ಟೋಟಲ್ ಆಗಿ ನಮ್ಮಲ್ಲಿ ಮೂರು ಮಕ್ಕಳು ಏಮ್ಸ್ಗೆ ಹೋಗಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು ಇಡೀ ನಮ್ಮ ರಾಜ್ಯದಿಂದ ಏಮ್ಸ್ಗೆ ಎಷ್ಟು ಹೋಗಿರ್ಬೋದು, ಅದರಲ್ಲಿ ಮೂರು ಮಕ್ಕಳು ನಮ್ಮ ಸ್ಟೂಡೆಂಟ್ಸ್ ಇದ್ದಾರೆ.
ಗ್ರೇಟ್.
ಅದು ಅದು ಅಥವಾ ನೂರ ಎಂಬತ್ತು ಮಕ್ಕಳು ಲಾಸ್ಟ್ ಇಯರ್ ನೀಟ್ ಅಲ್ಲಿ ಇದ್ರು, ನೂರ ಮೂರು ಮಕ್ಕಳಿಗೆ last year M B B S seat government seat ತೆಗೆಸ್ಕೊಟ್ಟಿದ್ದೇವೆ.
ಹ್ಮ್
ಈ ವರ್ಷ ಒಂದು ಇನ್ನೂರಕ್ಕಿಂತಲೂ ಜಾಸ್ತಿ ಮಕ್ಕಳಿಗೆ ಮೆಡಿಕಲ್ ಸೀಟ್ ಪಕ್ಕ ನಮ್ಮಲ್ಲಿ ತೆಗೆಸ್ಕೊಡ್ತಿದ್ದೇವೆ.
ಹ್ಮ್ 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 ಹ್ಮ್
ಅದ್ರೊಟ್ಟಿಗೆ ನೀಟ್ ಒಟ್ಟಿಗೆ ಜೆ ಡಬಲ್ ಇ ಕೂಡ ninety five above seventy two ಮಕ್ಕಳಿಗೆ ಬಂದಿದೆ ಪರ್ಸೆಂಟೈಲ್, ಒಳ್ಳೆ ಪರ್ಸೆಂಟೈಲ್ ಬಂದಿದೆ.
ಹ್ಮ್ ವಾವ್. ಹಾ ಹಾ
ಮತ್ತೆ ನಮ್ಮಲ್ಲಿ I I T ಕೂಡ ಮಕ್ಕಳು ಸೆಲೆಕ್ಟ್ ಆಗಿರುವಂತದ್ದು, ಎನ್ ಡಿ ಎ ನಾಟ ಕೂಡ ಒಳ್ಳೆ ರಿಸಲ್ಟ್ ಇದೆ.
ಸೆಲೆಕ್ಟ್ ಆಗಿದ್ದಾರೆ.
ಸಿ ಟಿ ಅಲ್ಲಿ ಕೂಡ ಹದಿನೇಳು ಮಕ್ಕಳಿಗೆ ತೌಸಂಡ್ ಒಳಗಡೆ ರ್ಯಾಂಕ್ ಬಂದಿರುವಂತದ್ದು. ಇದೆಲ್ಲ ಒಳ್ಳೆ ಒಂದು ರಿಸಲ್ಟ್.
ಓಕೆ. ಹ್ಮ್ ಹ್ಮ್ ಟಾಪರ್.
ಇದು ಟಾಪರ್ಸ್. ಅದ್ರೊಟ್ಟಿಗೆ ನಮ್ಮಲ್ಲಿ ಎವರೇಜ್ ಸ್ಟೂಡೆಂಟ್, ಈಗ ನೋಡಿ ನಮ್ಮಲ್ಲಿ ಒಬ್ಬ ಹುಡುಗ ಇದ್ದ ಟೆಂತ್ ಅಲ್ಲಿ ಬರೀ ಫಿಫ್ಟಿ ಸಿಕ್ಸ್ ಇತ್ತು, ಸೆಕೆಂಡ್ ಪೀಸ್ ಬಿಟ್ಟು ಹೋಗೋ ನೈಂಟಿ ತ್ರೀ ಮಾಡಿ ಕೊಟ್ಟಿದ್ದೇವೆ, ನೈಂಟಿ ಫೈವ್ ಮಾಡಿ ಕೊಟ್ಟಿದ್ದೇವೆ.
ಹ್ಮ್ ಓಕೆ. ವಾವ್.
ಸೊ ಇದು ಇಂಪಾರ್ಟೆಂಟ್ ನಮ್ದು. ಎವರೇಜ್ ಸ್ಟೂಡೆಂಟ್ ತಗೊಂಡು ನಾವು ಟಾಪರ್ ಮಾಡಿ ಕೊಟ್ಟಿದ್ದೇವೆ, ಟಾಪರ್ಸ್ ಅನ್ನು ಟಾಪರ್ ಮಾಡಿದ್ದೇವೆ, ಎವರೇಜ್ ಸ್ಟೂಡೆಂಟ್ಸ್ ಅನ್ನು ಕೂಡ ಇಂಪ್ರೂವ್ ಮಾಡಿ ಕೊಟ್ಟಿರುವ ತುಂಬಾ ಮಕ್ಕಳಿದ್ದಾರೆ ಅಂತವರು ಕೂಡ ಹಾಗೆ.
ಖಂಡಿತ. ಹ್ಮ್ ಹೌದು ಅಲ್ಲ ಸರ್, ಮತ್ತೆ ನಾವೀಗ ಈಗ ಅಪ್ಲಿಕೇಶನ್ ಎಲ್ಲ ಹಾಕೋದು ಈಗ, ಅಂದ್ರೆ ಕಾಂಟ್ಯಾಕ್ಟ್ ಮಾಡೋದು ಈಗ ನಂಗೆ ಕಾಂಟ್ಯಾಕ್ಟ್ ಮಾಡೋದು.
ಹಾ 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 ಹೌದು. ಈಗ ನೋಡಿ ನಮ್ದು ಹೇಗೆ ಅಂತ ಹೇಳಿದ್ರೆ, ಆ ಹಾಸ್ಟೆಲ್ ಕೂಡ ಇದೆ ನಮ್ದು, ಸ್ಪೆಷಲ್ ಹಾಸ್ಟೆಲ್ ರೆಸಿಡೆನ್ಷಿಯಲ್ ಕ್ಯಾಂಪಸ್ ಇದೆ.
ಹಾ ಹ್ಮ್
ಹಾಸ್ಟೆಲ್ ಕೂಡ ತುಂಬಾ ಚೆನ್ನಾಗಿದೆ. ಒಂದು ರೂಮಲ್ಲಿ ಮೂರೇ ಮಂದಿ, ವಿತ್ ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಇದೆ ಒಂದು ರೂಮಲ್ಲಿ, ಮತ್ತೆ ಹಾಟ್ ವಾಟರ್ ರೂಮ್ ಒಳಗೆ ಫೆಸಿಲಿಟಿ ಕೊಟ್ಟಿದ್ದೇವೆ.
ಹ್ಮ್ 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 ಹ್ಮ್
ಎಲ್ಲ ನೋಡ್ಬೋದು, ನಾವು ತೋರಿಸ್ತೇನೆ ನಿಮ್ಗೆ ಎಲ್ಲ.
ಹ್ಮ್ ಓಕೆ ಹಾ ಹಾ
ಅದ್ರೊಟ್ಟಿಗೆ ನಿಮ್ಗೆ ಡಾಕ್ಟರ್ ಡೈಲಿ ಡಾಕ್ಟರ್ ಬರ್ತಾರೆ ನಮ್ಮಲ್ಲಿ, ಡಾಕ್ಟರ್ ಫೆಸಿಲಿಟಿ ಕೂಡ ಮಾಡಿದ್ದೇವೆ.
ಓಕೆ.
ಅದ್ರೊಟ್ಟಿಗೆ ನಾವು ಎಮರ್ಜೆನ್ಸಿ ಬೇಕಾದ್ರೆ ನಮ್ದೇ ವೆಹಿಕಲ್ ಇದೆ, ಹಾಸ್ಪಿಟಲ್ ಕರ್ಕೊಂಡು ಹೋಗುವಂತ ಫೆಸಿಲಿಟಿ ಮಾಡಿದ್ದೇವೆ.
ಹ್ಮ್ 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 ಹ್ಮ್
ಸೊ ನಮ್ದು ಅಡ್ಮಿಷನ್ ಪ್ರೋಸೆಸ್ ಹೇಗೆ ಅಂತ ಹೇಳಿದ್ರೆ, ಈಗಲೇ ನಿಮ್ಗೆ ಆಕ್ಚುಲಿ ನಾವು ಅಂತೇಳಿ ಬುಕಿಂಗ್ ಮಾಡ್ಬೋದು, ಅಡ್ಮಿಷನ್ ರಿಜಿಸ್ಟ್ರೇಷನ್ ಮಾಡಿ ಬಿಡ್ಬೋದು ಬೇಗನೆ.
ಹ್ಮ್
ಯಾಕೆಂತ ಹೇಳಿ ನಮ್ದು ಏನು, ಹೌದು ಹೌದು ನಮ್ದು ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಕಾಂಟ್ಯಾಕ್ಟ್ ನಮ್ದು ವೆಬ್ಸೈಟ್ ಅಲ್ಲಿ ಎಕ್ಸೆಲ್ ಪಿ ಕಾಲೇಜ್ ಅಂತ ಹೇಳಿ ವೆಬ್ಸೈಟ್ ಅಲ್ಲಿ ಸರ್ಚ್ ಮಾಡಿದ್ರೆ ಎಲ್ಲ ಕಡೆ ಸಹ ಗೂಗಲ್ ಅಲ್ಲಿ ನಮ್ದು ನಂಬರ್ ಸಿಗ್ತದೆ, ನೀವು ಕಾಲ್ ಮಾಡ್ಬೋದು.
ಓಕೆ ಓಕೆ. ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಇದೆಯಾ ಸರ್? ಹಾ ಓಕೆ. ಹ್ಮ್ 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 ಹ್ಮ್
ನಮ್ದೇ ಪರ್ಸನಲ್ ನಂಬರ್ ಇದೆ nine double eight zero eight double nine seven six nine. ಈ ನಂಬರ್ ನಂದು ಪರ್ಸನಲ್ ನಂಬರ್, ಇದಕ್ಕೆ ಕಾಲ್ ಮಾಡ್ಬೋದು.
ಹಾ ಓಕೆ. ಹಾ ಓಕೆ ಹಾ
ಈ ಕಾಲ್ ಮಾಡಿ ಆ, ನಮ್ಗೆ ವೆಬ್ಸೈಟ್ ಅಲ್ಲಿ ಕೂಡ ಅಪ್ಲಿಕೇಶನ್ ಕೂಡ ಹಾಕ್ಬೋದು, ಆಯ್ತಾ, ಎನ್ಕ್ವೈರಿ ಫಾರ್ಮ್ ಹಾಕ್ಬೋದು.
ಹ್ಮ್ ಹ್ಮ್
ಸೊ ಬೇಗ ಬಂದು ಯಾರೆಲ್ಲ ಒಂದು ಟ್ವೆಂಟಿ ಫೈವ್ ತೌಸಂಡ್ ಕಟ್ಟಿ ಬುಕಿಂಗ್ ಮಾಡ್ತಾರೆ ಅವರಿಗೆ ಫೀಸ್ ಅಲ್ಲಿ ಕೂಡ ಒನ್ ಲ್ಯಾಕ್ ವರೆಗೆ ಡಿಸ್ಕೌಂಟ್ ಇದೆ.
ಹ್ಮ್ ಹ್ಮ್ ಓಕೆ.
ಹಾಗೆ ಅದು ಸ್ಪೆಷಲ್ ನಮ್ದು.
ಓ ಓ ಹೋ
ಯಾಕಂತ ಹೇಳಿ ನಮ್ಮಲ್ಲಿ ಮತ್ತೆ ಟಾಪರ್ಸ್ ನೈಂಟಿ ಏಟ್ ಯಾರು ತೆಗಿತಾರೆ ಸ್ಟೇಟ್ ಬೋರ್ಡ್ ಅವರು, C B S C ninety six above, C B S C I C student ninety six above ತೆಗೆದವರಿಗೆ special discount ಕೊಡ್ತೇವೆ ನಮ್ಮಲ್ಲಿ.
ಹ್ಮ್ ಹ್ಮ್ O ಓ ಅದೆಲ್ಲ ನಮ್ಗೆ ಅವಕಾಶ ಇದೆ ಹಾಗಿದ್ರೆ.
ಹೌದು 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 ಹಾಸ್ಟೆಲ್ ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತೇವೆ ನಾವು. ಎರಡು ವರ್ಷ ನಮ್ಮಲ್ಲಿ ಓದಿ ಹೋಗುವಾಗ ಅವನೊಂದು ಒಳ್ಳೆ ವಿದ್ಯಾರ್ಥಿ ಆಗ್ಬೇಕು, ಒಂದು doctor medical seat government seat ಒಟ್ಟಿಗೆ ಅಥವಾ ಇಂಜಿನಿಯರಿಂಗ್ ಗವರ್ಮೆಂಟ್ ಸೀಟ್ ಒಟ್ಟಿಗೆ ಒಂದು ಒಳ್ಳೆ ಪ್ರಜೆಯಾಗಿ ಮಾಡುವಂತ ನಮ್ಮ ಉದ್ದೇಶ.
ಹ್ಮ್ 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 ಹಂಗಾದ್ರೆ ಜಾಯ್ನಿಂಗ್ ಪ್ರಾಸೆಸ್ ಈಸಿ ಇರುತ್ತಲ್ಲ ನಮ್ಗೆ ಏನ್ ಸಮಸ್ಯೆ?
ಹೌದು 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 ತುಂಬಾ ಈಸಿ, ಏನಿಲ್ಲ, ತುಂಬಾ ಹ್ಯಾಂಡಿ. ನೀವು ಜಸ್ಟ್ ಕಾಲ್ ಮಾಡಿದ್ರೆ ಆಯ್ತು, ನಮ್ಮ ಅಡ್ಮಿಷನ್ ಟೀಮ್ ಅವರಿದ್ದಾರೆ, ಅಡ್ಮಿಷನ್ ಟೀಮ್ ಅವ್ರು ಬಂದು ನಮ್ಮಲ್ಲಿ ಅಡ್ಮಿಷನ್ ಪ್ರೊಸೆಸ್ ಮಾಡುವಂಥದ್ದು.
ಹ್ಮ್ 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 ಓಕೆ ಸರ್.
ಮತ್ತೆ ಹಾಸ್ಟೆಲ್ ಕೂಡ ತುಂಬಾ ಸ್ಟ್ರಿಕ್ಟ್ ಇದೆ, ಮೊಬೈಲ್ ಇಲ್ಲ, ಹುಡುಗರಿಗೆ ಮಾತಾಡ್ಲಿಕ್ಕಿಲ್ಲ, ಕ್ಯಾಂಪಸ್ ಬಿಟ್ಟು ಹೊರಗೆ ಹೋಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ ಐದು ಗಂಟೆಗೆ ಏಳ್ಬೇಕು ಡೈಲಿ, ಐದರಿಂದ ಐದುವರೆ ಫ್ರೆಶ್ ಅಪ್ ಇದೆ, ಐದುವರೆಯಿಂದ ಆರು ಪ್ರೇಯರ್ ಯೋಗ ಇದೆ.
ಹ್ಮ್ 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 ಹ್ಮ್
ಬೆಳಿಗ್ಗೆ ಆರು ಗಂಟೆ ಸ್ಟಾರ್ಟ್ ಆದ್ರೆ ಬೆಳಿಗ್ಗೆ ಆರರಿಂದ ಎಂಟು early morning NEET coaching, J double E C T coaching ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ಏಟ್ ಟು ಏಟ್ ತರ್ಟಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ತಿಂಡಿ ಇದೆ. ತಿಂಡಿ ಆಗಿ ಬೆಳಿಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಒಂದೂವರೆವರೆಗೆ ನಿಮ್ಗೆ ಬೋರ್ಡ್ಸ್ ಅಂದ್ರೆ ಥಿಯರಿ ಕ್ಲಾಸಸ್ ಇರುತ್ತೆ.
ಹ್ಮ್
ಹೌದು, ಹೌದು.
ಥಿಯರಿ ಕ್ಲಾಸಸ್ ಓಕೆ ಓಕೆ ಹಾ.
ಒಂದುವರೆಗೆ ಮತ್ತೆ ಊಟ ಇದೆ. ಊಟ ಕೂಡ ತುಂಬಾ ಚೆನ್ನಾಗಿದೆ. ಚಪಾತಿ, ಎರಡು ಬಗೆ ಸಾರು, ಸಾಂಬಾರು, ಪಲ್ಯ, ಮಜ್ಜಿಗೆ, ಮೊಸರು, ಹಪ್ಪಳ, ಒಳ್ಳೆ ಊಟ ಇದೆ.
ಹ್ಮ್ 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 ಹ್ಮ್
ಊಟ ಆಗಿ ಆಫ್ಟರ್ನೂನ್ ನಿಮಗೆ ಡೈಲಿ ಎರಡು ಗಂಟೆಯಿಂದ ಐದುವರೆವರೆಗೆ ಮತ್ತೆ NEET coaching, J double C T coaching ಇರುತ್ತೆ.
okay hmm
ಸಮ್ ಟೈಮ್ ನಾವು ಇಂಟಿಗ್ರೇಟೆಡ್ ಸಿಸ್ಟಮ್ ಅಲ್ಲೂ ಮಾಡ್ತೇವೆ. ಇಂಟಿಗ್ರೇಟೆಡ್ ಅಂದ್ರೆ ಥಿಯರಿ ಮತ್ತೆ ಕೋಚಿಂಗ್ ಒಟ್ಟೊಟ್ಟಿಗೆ ಆಗ್ತಾ ಹೋಗ್ತದೆ.
ಹ್ಮ್ ಹ್ಮ್
ಐದುವರೆಗೆ ಮತ್ತೆ ಟೀ, ಕಾಫಿ, ಮಿಲ್ಕ್, ಸ್ನಾಕ್ಸ್ ಇದೆ.
ಹ್ಮ್
ಸ್ನಾಕ್ಸ್ ಆಗಿ ಆರೂವರೆವರೆಗೆ ಬ್ರೇಕ್, ಒನ್ ಅವರ್ ಸ್ವಲ್ಪ ಆಟ ಆಡ್ಲಿಕ್ಕೆಲ್ಲ ಬಿಡ್ತೇವೆ.
ಹ್ಮ್ ಹ್ಮ್
ಗ್ರೌಂಡ್ ಇದೆ ಬ್ಯಾಕ್ ಸೈಡ್ ಅಲ್ಲಿ. ಆಟ ಆಡಿ ಮತ್ತೆ ಆರೂವರೆಯಿಂದ ಎಂಟೂವರೆವರೆಗೆ ಸ್ಪೆಷಲ್ ಪ್ರೋಗ್ರಾಮ್ ಇದೆ, ಡೌಟ್ ಕ್ಲಾರಿಫಿಕೇಶನ್ ಅಂತ ಹೇಳಿ. ಅಂದ್ರೆ ಬೆಳಿಗ್ಗೆಯಿಂದ ಏನ್ ಕ್ಲಾಸ್ ಮಾಡಿರ್ತೀವಲ್ವ, ಅದ್ರ ಡೌಟ್ ಇದ್ರೆ ಕೇಳ್ಬೋದು.
ಹ್ಮ್ ಹ್ಮ್ ಓಕೆ
ಎಂಟುವರೆಗೆ ಮತ್ತೆ ಡಿನ್ನರ್ ಇದೆ. ಡಿನ್ನರ್ ಆಗಿ ನೈಟ್ ಲೆವೆನ್ ವರೆಗೆ ಸ್ಟಡಿ ಅವರ್ ಇದೆ. ಸ್ಟಡಿ ಅವರ್ಸ್ ಅಲ್ಲಿ ಕೂಡ ನಾವು ಟೀಚರ್ಸ್ ಎಲ್ಲ ಇರ್ತೇವೆ, ಡೌಟ್ ಇದ್ರೆ ಕೇಳ್ಬೋದು ಹಾಗೆ. ಮತ್ತೆ ಬುಕ್ಸ್ ಎಲ್ಲ ನಮ್ದೇ ಇದೆ ನೋಡಿ, ಸ್ಟಡಿ ಮೆಟೀರಿಯಲ್ಸ್ ಎಲ್ಲ ಮಕ್ಕಳಿಗೆಲ್ಲ ಸ್ಟಡಿ ಮೆಟೀರಿಯಲ್ಸ್ ಎಲ್ಲ ನಮ್ದೇ ಇದೆ ಎಲ್ಲ.
ಓಕೆ ಹಾ ಹಾ ಓಕೆ, ಎಲ್ಲ ಇನ್ಫಾರ್ಮೇಶನ್ ಅಂತ.
ನೀಟ್ನವರಿಗೆ, ಜೆ ಡಬಲ್ ಇ. ಹೌದು ಹೌದು ಹಾಗೆ ಅಂದ್ರೆ ಒಂದು ಒಳ್ಳೆ ಓದುವಂತ ವಾತಾವರಣ ನಾವು ಕ್ರಿಯೇಟ್ ಮಾಡಿದ್ದೇವೆ.
ಓಕೆ ಹಾ
ಯಾಕಂದ್ರೆ ಒಳ್ಳೆ ಟೀಚರ್ಸ್ ಒಟ್ಟಿಗೆ ಒಂದು ಒಳ್ಳೆ ಸಿಸ್ಟಮ್, ಮಕ್ಕಳಿಗೆ ಒಂದು ಒಳ್ಳೆ ರಿಸಲ್ಟ್ ಬರಬೇಕು ಅಂತ ಹೇಳಿದ್ರೆ ಒಳ್ಳೆ ಸಿಸ್ಟಮ್ ಬೇಕು.
ಹ್ಮ್ ಹ್ಮ್ ಹೌದು ಹೌದು
ಹಾಗೆ ಒಂದು ಒಳ್ಳೆ ಸಿಸ್ಟಮ್ ಅನ್ನು ನಾವು ಕ್ರಿಯೇಟ್ ಮಾಡಿದ್ದೇವೆ.
ನಿಜ. Yes sir.
Follow-up ಇದೆ, ಇಂಡಿವಿಜುವಲ್ ಅಟೆನ್ಷನ್ ಇದೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅವರಿಗೆ ಆದಂತ ಒಂದು ಮಕ್ಕಳಿಗೆ ಕೆಲವರು ಇರ್ತದೆ.
ಹ್ಮ್ ಹ್ಮ್
ಸೊ ಅವರನ್ನು ನಾವು ಒಂದು ಓದುವಂತ ವಿದ್ಯಾರ್ಥಿಗಳಾಗಿ ಮಾಡ್ಬೋದು.
ಹೌದು ಹೌದು
ಈಗ ಯಾರು ದಡ್ರು ಅಲ್ಲ, ಯಾರು ಇಂಟೆಲಿಜೆಂಟ್ ಅಲ್ಲ.
ಖಂಡಿತ.
ನಮ್ಮಲ್ಲಿ ಈಗ ಪ್ರಜ್ವಲ್ ಏನು ಸೆವೆನ್ ಟೆನ್ ತಗೊಂಡಿದ್ದಾನೆ, ಅವನು ತುಂಬಾ ಎಕ್ಸ್ಟ್ರಾರ್ಡಿನರಿ ಇಂಟೆಲಿಜೆಂಟ್ ಅಂತ ಅಲ್ಲ, ಬಟ್ ಅವನಿಗೆ ಇಂಟ್ರೆಸ್ಟ್ ಬರುವಾಗೆ ನಾವು ಮಾಡಿದ್ದೇವೆ.
ಹ್ಮ್ ಹ್ಮ್
ಸೆವೆನ್ ಟೆನ್ ಟೆಂತ್ ಅಲ್ಲಿ ಬರೀ ನೈಂಟಿ ಪರ್ಸೆಂಟ್ ಹುಡುಗ.
ಎಸ್, ಅದು ಇಂಪಾರ್ಟೆಂಟ್. ಹ್ಮ್
ಸೆಕೆಂಡ್ ಪಿ ಯು ಸಿ ಬಿಟ್ಟು ಹೋಗುವಾಗ ಅವನಿಗೆ ಒಂದು ನೀಟಲ್ಲಿ ಸೆವೆನ್ ಟೆನ್ ತಗೊಂಡು ಹೋಗಿದೆ ಅಂತ ಹೇಳಿದ್ರೆ, ಅದ್ರ ಹಿಂದೆ ನಮ್ಮ ಶಿಕ್ಷಕರು ಇರ್ಬೋದು, ನಮ್ಮ ವಾರ್ಡನ್ಸ್ ಒಳ್ಳೆ ಟೀಚರ್ ಟೀಮ್ ಟೀಮ್ ಇದೆ, ವಾರ್ಡನ್ ಟೀಮ್ ತುಂಬಾ ಚೆನ್ನಾಗಿದೆ, ಫಾಲೋ ಅಪ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ಅದರೊಟ್ಟಿಗೆ ನಮ್ಮ ಮ್ಯಾನೇಜ್ಮೆಂಟ್ ಅವರು ತುಂಬಾ ಇಂಡಿವಿಜುವಲ್ ಅಟೆನ್ಷನ್ ಕೊಡ್ತೇವೆ.
ಸಪೋರ್ಟಿವ್ ಆಗಿ.
ಯಾಕೆಂತ ಹೇಳಿದ್ರೆ ಅವ್ರು ನಿಮ್ಗೆ ಹೇಗೆ ನಿಮ್ಮ ಮಕ್ಕಳಿಗೆ ಒಂದು medical seat, engineering seat, government seat ಸಿಗ್ಬೇಕು ಅಂತಿದೆ, ನಮ್ದೇ ಓನ್ ಕಾಲೇಜ್ ಇದ್ದ ನಮ್ಗೆ ಕೂಡ ನಮ್ಮ ಕಾಲೇಜ್ ಮಕ್ಕಳಿಗೆ ರಿಸಲ್ಟ್ ತೆಗಿಬೇಕು ಅಂತ ಹೇಳುವಂಥದ್ದು ಪ್ರತಿ ವರ್ಷ ಚಾಲೆಂಜ್ ನಮ್ಗೆ.
ಹ್ಮ್ ಹ್ಮ್
ಈಗ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅವ್ರು ಯಾರೇ ಇರ್ಬೋದು, ನಾವು ಅಂತ ಅವರಿಗೆ ಎರಡು ಪ್ರತಿ ವರ್ಷ ಕೂಡ ಒಂದು ರಿಸಲ್ಟ್ ಮತ್ತೊಂದು ಅಡ್ಮಿಷನ್ ತುಂಬಾ ಇಂಪಾರ್ಟೆಂಟ್.
ಹ್ಮ್ ಹೌದು ಹೌದು. ಹ್ಮ್ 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 ಹ್ಮ್
ಅದು ಒಂದೇ ಕಾಯಿನ್ ಎರಡು ಫೇಸ್ ಇದ್ದಾಗ ಒಂದು ಒಳ್ಳೆ ರಿಸಲ್ಟ್ ತೆಗೆಸ್ಕೊಟ್ರೆ ಆಟೋಮೆಟಿಕ್ ಆಗಿ ನಮ್ಮಲ್ಲಿ ಅಡ್ಮಿಷನ್ ಆಗುವಂಥದ್ದು.
ಎಸ್,
ಹಾಗೆ ಹೌದು ಹೌದು.
ಖಂಡಿತ ಸರ್. ಸರ್, ನಂಗೆ ಕ್ಯಾಂಪಸ್ ಎಲ್ಲ ತೋರಿಸ್ತೀರಾ sir?
ಬನ್ನಿ ಮೇಡಮ್, ಖಂಡಿತ ಬನ್ನಿ, ಹೋಗೋಣ ತೋರಿಸು.
Thank you, thank you, thank
Hostel ಕೂಡ ತೋರಿಸ್ತೇವೆ, ಬನ್ನಿ, lab ತೋರಿಸ್ತೇವೆ ಬನ್ನಿ ಮೇಡಮ್. ನೋಡಿ ಎಂತ ಗೊತ್ತು ಮೇಡಮ್, ನಮ್ದು ಈಗ ಒಂದು ರೂಮ್ ಅಲ್ಲಿ ಕ್ಲಾಸ್ ರೂಮ್ ಅಲ್ಲಿ ಲಿಮಿಟೆಡ್ ಮಕ್ಕಳು, ಐವತ್ತೇ ಲಿಮಿಟೆಡ್ ಸ್ಟ್ರೆಂತ್, ಅದು ಇನ್ ಕೆಪಾಸಿಟಿ.
okay.
ಯಾಕಂದ್ರೆ ಐವತ್ತು ಮಕ್ಕಳು ಇಂಡಿವಿಜುವಲ್ ಆಗಿ ಅಟೆನ್ಷನ್ ಕೊಟ್ಟು ನಾವು ಮಾಡುವಂಥದ್ದು. ಒಂದು ಕ್ಲಾಸ್ ರೂಮ್ ಅಲ್ಲಿ ಬರೀ ಐವತ್ತು ಮಕ್ಕಳು ಇರ್ತಾರೆ, ಆ ಇಂಡಿವಿಜುವಲ್ ಅಟೆನ್ಷನ್ ಇದೆ.
Hmm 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 hmm
ಮತ್ತೆ ನಮ್ಮಲ್ಲಿ ಸಫಿಸ್ಟಿಕೇಟೆಡ್ ಲ್ಯಾಬ್ಸ್ ಕೂಡ ಫೆಸಿಲಿಟೀಸ್ ಕೊಟ್ಟಿದ್ದೇವೆ.
hmm hmm hmm
ಒಳ್ಳೆ ಒಂದು ವಾತಾವರಣವನ್ನು ನಾವು ಕ್ರಿಯೇಟ್ ಮಾಡಿದ್ದೇವೆ, ಮಕ್ಕಳಿಗೆ ಒಂದು ಓದುವಂತ ವಾತಾವರಣವನ್ನು ಕ್ರಿಯೇಟ್ ಮಾಡಿದ್ದೇವೆ.
create ಮಾಡಿ.
ಒಂದು ಕ್ಲಾಸ್ ರೂಮ್ ತೋರಿಸ್ತೇವೆ. ಒಂದು ರೂಮ್ ಅಲ್ಲಿ ಬರೀ ಐವತ್ತೇ ಮಕ್ಕಳು, ಟೀಚರ್ ಪಾಠ ಮಾಡ್ತಿದ್ದಾರೆ. ನಾನು ತೋರಿಸ್ತೇನೆ, ಒಂದು ನಿಮಿಷ ಬನ್ನಿ ಬನ್ನಿ.
ಓಕೆ,
Hello students, how are you all? ಹೇಗಿದ್ದೀರಿ ಎಲ್ಲ? Please down. ಹೇಗಾಗ್ತದೆ ಕ್ಲಾಸಸ್ ಎಲ್ಲ? NEET aspirant, right? J double E J double aspirant. ಒಳ್ಳೆ ಕೋಚಿಂಗ್ ಎಲ್ಲ ಆಗ್ತಾ ಉಂಟಲ್ಲ? ಎಷ್ಟು ಮಂದಿ I I ಟಿಗೆ ಸೆಲೆಕ್ಟ್ ಆಗ್ಬೇಕು ಅಂತಿದ್ದೀರಿ ಇದರಲ್ಲಿ? Raise your hand. Very good. ನೋಡಿ, ಇಷ್ಟು ಮಂದಿ ನಮ್ಮಲ್ಲಿ I I T aspirants ಇದ್ದಾರೆ.
ವಾ,
ತುಂಬಾ ಒಳ್ಳೆ I I T special.
S.
ಈಗ ಜೆ ಡಬಲ್ ಇ ಹೋಗುವವರಿಗೆ ಮತ್ತೆ ನೀಟ್ ಹೋಗುವವರು ಸಪರೇಟ್ ಬ್ಯಾಚಸ್ ಇದೆ.
ಹ್ಮ್ ಹ್ಮ್
ನೀಟ್ ನವರಿಗೆ ನಮ್ಮಲ್ಲಿ ಏಮ್ಸ್ ಬ್ಯಾಚ್ ಅಂತ ಹೇಳಿ ಸಪರೇಟ್ ಆಗಿ ಫೋಕಸ್ ಮಾಡಿ ಮಾಡ್ತಿದ್ದೇವೆ. ನಮ್ಮಲ್ಲಿ ಯಾರಿಗೆಲ್ಲ ಈಗ ಜೆ ಡಬಲ್ ಇ ಅಂದ್ರೆ I I T ಹೋಗ್ಬೇಕು ಅಂತಿದೆ ಅಂತವರಿಗೆ ನಾವು I I T ಅಂತ ಸ್ಪೆಷಲ್ ನಮ್ಮಲ್ಲಿ ಫೋಕಸ್ ಮಾಡಿ ನಾವು ಬ್ಯಾಚ್ ಮಾಡುವಂತ.
ಹ್ಮ್ ಹ್ಮ್
ಇವರಿಗೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಗೆ ತುಂಬಾ ಫೋಕಸ್ ಇರುತ್ತೆ ಜೆ ಡಬಲ್ ಇ ಹೋಗುವವರಿಗೆ.
ಓ ಹ್ಮ್ ಹ್ಮ್.
ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, I I T ಅಂತ ಪ್ರೆಸ್ಟೀಜಿಯಸ್ ಇನ್ಸ್ಟಿಟ್ಯೂಷನ್ಗೆ ಜಾಯ್ನ್ ಆಗ್ಬೇಕು ಅಂತ ಹೇಳುವಂತ ತುಂಬಾ ಮಕ್ಕಳ ಡ್ರೀಮ್ ಇರ್ತದೆ.
ಹೌದು ಹೌದು.
ಅದೇ ತರ ಏಮ್ಸಿಗೆ ಹೋಗ್ಬೇಕು ಅಂತ ಡ್ರೀಮ್ ಇರ್ತದೆ ಮೆಡಿಕಲ್ಗೆ ಹೋಗುವವರಿಗೆ.
ಅದಕ್ಕೆ ಸಪ್ರೇಟ್.
ಸಪರೇಟ್ ಆಗಿ ನಮ್ಮಲ್ಲಿ ಬ್ಯಾಚ್ ಕೊಟ್ಟು ಅವರಿಗೆ ಒಳ್ಳೆ ಫೋಕಸ್ ಮಾಡ್ತೇವೆ. ನೀಟ್ನವರಿಗೆ ಮೈನ್ ಆಗಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಗೆ ಜಾಸ್ತಿ ಫೋಕಸ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ನೀ ಜೆ ಡಬಲ್ ಇ ಇವರಿಗೆ I I ಟಿಗೆ ಹೋಗುವವರಿಗೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸಿಗೆ ಫೋಕಸ್ ತುಂಬಾ. ಇವರು ಸೆಕೆಂಡ್ ಪಿ ಯು ಸಿ ಮಕ್ಕಳು ನಮ್ಮ ಇವರು. ಇವರಿಗೆ ಒಂದು round second P U C regular class ಮುಗ್ದು ಒಂದು ರೌಂಡ್ ವಿತ್ ನೀಟ್ ಕೋಚಿಂಗ್ ಮುಗ್ದಾಗಿದೆ ಆಗಸ್ಟಿಗೆ.
ಓಕೆ. ಹಾ ಹಾ
ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಲ್ಲಿ ಸೆಕೆಂಡ್ ಪಿ ಯು ಸಿ ಅಲ್ಲಿ ಅವರಿಗೆ ಫೋಕಸ್ಡ್ ಆಗಿ ಸೆಕೆಂಡ್ ಟೈಮ್ ಅವರಿಗೆ I I ಟಿಗೆ ಅಂತಲೇ ಜೆ ಡಬಲ್ ಇ ಕೋಚಿಂಗ್ ಕೊಡುವಂಥದ್ದು ನಮ್ದು. ಹಾಗೆ ಒಳ್ಳೆ ಒಳ್ಳೆ ಒಂದು ವಾತಾವರಣ ಇದೆ.
ಓಕೆ ಓಕೆ ನಿಜ.
ಆಲ್ you happy ಮಕ್ಕಳೇ? ಹ್ಯಾಪಿ ಆಗಿದ್ದಾರಾ ಕೋಚಿಂಗ್ ಎಲ್ಲ? Yes, very good. Hundred percent I I T select ಆಗ್ಬೇಕು ನೀವೆಲ್ಲ. All the best. Okay, thank you
Thank you.
madam. ಬನ್ನಿ, ನಮ್ಮ ಲ್ಯಾಬ್ ಬಗ್ಗೆ ನಿಮಗೆ ತೋರಿಸ್ತೇವೆ.
ಹಾಂ
ನಮ್ಮಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ, ಅದರೊಟ್ಟಿಗೆ ಕಂಪ್ಯೂಟರ್ ಸೈನ್ಸ್ ಒಳ್ಳೆ ಲ್ಯಾಬ್ ಫೆಸಿಲಿಟಿ ಕೊಟ್ಟಿದ್ದೇವೆ ಮಕ್ಕಳಿಗೆ.
ಹಾಂ ಓಕೆ ಹಾಂ ಓಕೆ ಸರ್.
ಹಾಗೆ ಬನ್ನಿ ಹೋಗು. ಹಾ ಹೌದು ಮೇಡಮ್, ಇದು ಕೆಮಿಸ್ಟ್ರಿ ಲ್ಯಾಬ್ ನೋಡಿ.
ಕೆಮಿಸ್ಟ್ರಿ ಲ್ಯಾಬ್ ಅಲ್ವಾ? ಓಕೆ.
ಮಕ್ಕಳು ಪಿ ಯು ಸಿ ಅಲ್ಲಿ ಮಕ್ಕಳಿಗೆ ಲ್ಯಾಬ್ ಕೂಡ ಬರ್ತದೆ.
ಹಾಂ ಹಾಂ
ಯಾಕಂದ್ರೆ ನೆಕ್ಸ್ಟ್ ಅವರಿಗೆ ಟೆಕ್ನಿಕಲ್ ಕೋರ್ಸಿಗೆ ಹೋಗುವುದಾದ್ರೆ ಅಥವಾ ಮೆಡಿಕಲ್ ಕೋರ್ಸಿಗೆ ಹೋಗುದಾದ್ರೆ ಅವರಿಗೆ ಪಿ ಯು ಸಿ ಇಂದಲೇ ನಮಗೆ ಪ್ರಾಕ್ಟಿಕಲ್ಸ್ ಬಗ್ಗೆ ಐಡಿಯಾ ಗೊತ್ತಿರಬೇಕು.
ಹಾಂ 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 ಹೌದು.
ಯಾಕಂದ್ರೆ ನೆಕ್ಸ್ಟ್ ಅವರಿಗೆ ಪಿ ಯು ಸಿ ಫ್ಯೂಚರ್ ಅಲ್ಲಿ ಮೆಡಿಕಲ್ ಇಂಜಿನಿಯರಿಂಗ್ ಹೋಗುವಾಗ ಪ್ರಾಕ್ಟಿಕಲ್ಸ್ ತುಂಬಾ ಇಂಪಾರ್ಟೆಂಟ್ ಇರ್ತದೆ.
ಹ್ಮ್ ಹೌದು.
ಹಾಗಾಗಿ ಅದಕ್ಕೆ ಸ್ವಲ್ಪ ಇಲ್ಲಿ ಬೇಸಿಕ್ಸ್ ಬರುವಂತ.
ಅಂದ್ರೆ ಎಲ್ಲ ಎಲ್ಲ ಫೆಸಿಲಿಟೀಸ್.
ಹೌದೌದು, ಎಲ್ಲ ಒಳ್ಳೆ ಫೆಸಿಲಿಟಿ ಕೊಟ್ಟಿದ್ದೇವೆ ಮೇಡಮ್.
ಹ್ಮ್ ಹ್ಮ್
ಯಾಕಂದ್ರೆ ಪಿ ಯು ಸಿ ಅಲ್ಲಿ ಎರಡು ವರ್ಷ ನಮ್ಮಲ್ಲಿ ಅವರಿಗೆ ಒಂದು ಕಾಂಪಿಟೇಟಿವ್ ಕ್ಲಾಸಸ್ ರೆಡಿ ಮಾಡೋದ್ರೊಟ್ಟಿಗೆ ಥಿಯರಿ ಕ್ಲಾಸ್ ಇರ್ಬೋದು, ಲ್ಯಾಬ್ಸ್ ಇರ್ಬೋದು, ಎಲ್ಲ ಕೂಡ ಒಂದು ಒಳ್ಳೆ ವಾತಾವರಣವನ್ನು ನಾವು ಕ್ರಿಯೇಟ್ ಮಾಡಿ ಕೊಟ್ಟಿದ್ದೇವೆ ಹಾಗೆ.
ಹ್ಮ್ ಹ್ಮ್ ಹಾ, ಅಂದ್ರೆ ಪರ್ಟಿಕ್ಯುಲರ್ ಎಲ್ಲ ಸ್ಟೂಡೆಂಟ್ಗೂ ಕೂಡ ಸಿಗೋ ಹಾಗೆ ಅಲ್ಲ ವ್ಯವಸ್ಥೆ.
ಹೌದೌದು, ಎಲ್ಲ ಎಲ್ರಿಗೂ ಎಲ್ರಿಗೂ ಫೆಸಿಲಿಟಿ.
ಹಾ, ಅಂದ್ರೆ ಇದಕ್ಕೆ ಈಗ ಕೆಲವು ಕಡೆ ಎಲ್ಲ ಆ ತರದೆಲ್ಲ ಸಮಸ್ಯೆಗಳಿರುತ್ತಲ್ಲ, ಆದ್ರೆ ಎಲ್ಲ ಪರ್ಟಿಕ್ಯುಲರ್ ಸ್ಟೂಡೆಂಟ್ಸ್.
ಹೌದು, ಇಲ್ಲ, ಹೌದು ಹೌದು, ಇಲ್ಲಪ್ಪ ಇಲ್ಲ, ಹೌದು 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 ಹೌದು.
Nice sir, nice sir. Next.
Next ನಾವೀಗ ಒಂದು ನಮ್ಮ ಹಾಸ್ಟೆಲ್ ನೋಡೋಣ ಮೇಡಮ್. ಇದೇ ತರ physics lab, biology lab, computer lab ಇದೆ. ಕಂಪ್ಯೂಟರ್ ಲ್ಯಾಬ್ ತೋರಿಸ್ತೇನೆ.
ಹಾ ಹಾ
ಅದರೊಟ್ಟಿಗೆ ನಮ್ಮಲ್ಲಿ ಹಾಸ್ಟೆಲ್ ಫೆಸಿಲಿಟಿ ಕೂಡ ನೋಡಿ. ಒಂದು ರೂಮಲ್ಲಿ ಮೂರೇ ಮಂದಿ ಇದ್ದಾರೆ, ಅಟ್ಯಾಚ್ ಬಾತ್ರೂಮ್, ಟಾಯ್ಲೆಟ್ ಎಲ್ಲ ಇದೆ.
ಓ
ಹೌದು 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 ಬನ್ನಿ ಮೇಡಮ್.
ಓಕೆ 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 ಒಳ್ಳೆ ವ್ಯವಸ್ಥೆ. ಓಕೆ ಸರ್.
ಹೌದು ಬನ್ನಿ ಮೇಡಮ್, ಬನ್ನಿ ನೋಡಿ ನಮ್ದು ಕಂಪ್ಯೂಟರ್ ಲ್ಯಾಬ್ ಇದು. ಸೊ ಇಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ ಮಕ್ಕಳಿಗೆ ಆನ್ಲೈನ್ ಎಕ್ಸಾಮ್ಸ್ ಮತ್ತೆ ನಿಮ್ಗೆ ಅಪ್ಲಿಕೇಶನ್ಸ್ ಎಲ್ಲ ಹಾಕುವಂಥದ್ದು ಎಲ್ಲ ಇಲ್ಲೇ ಮಾಡ್ ಮಾಡ್ತಾರೆ ಮಕ್ಕಳೇ, ವಿದ್ಯಾರ್ಥಿಗಳು.
ಓಕೆ. ಹಾ ಹಾ ಓಕೆ.
ಹಾಗೆ ಹೌದು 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 ಆನ್ಲೈನ್ ಎಕ್ಸಾಮ್ಸ್ ಕೂಡ ಮಾಡ್ತೇವೆ ನಾವು.
ಅಂದ್ರೆ ಆನ್ಲೈನ್ ರಿಲೇಟೆಡ್ ಏನಿದ್ರು ಕ್ವೆರೀಸ್ ಇದ್ರು ಇಲ್ಲೇ ಅವ್ರು ಯೂಸ್ ಮಾಡ್ತಾರೆ. ಸಬ್ಜೆಕ್ಟ್ ರಿಲೇಟೆಡ್ ಕೂಡ.
ಹಾಗೆ
ಓಕೆ ಓಕೆ ನೈಸ್. ಅದೇ ಎಲ್ಲ ಸ್ಟೂಡೆಂಟ್ ಕೂಡ ಇಲ್ಲೇ ಎಲ್ರಿಗೂ ಫೆಸಿಲಿಟೀಸ್ ಇದೆ.
ಎಲ್ರಿಗೂ ಫೆಸಿಲಿಟೀಸ್ ಇದೆ ಮೇಡಮ್. ಹೌದು ಹೌದು ಹೌದು
ಚೆನ್ನಾಗಿದೆ sir, thank you.
thank you. ಬನ್ನಿ ಹಾಸ್ಟೆಲ್ಗೆ ಹೋಗುದು.
Okay sir.
ಇದು ಎಕ್ಸೆಲ್ ಜ್ಯೂಸ್ ಮತ್ತೆ ಸ್ನಾಕ್ಸ್ ಸೆಂಟರ್ ಅಂತ ಹೇಳಿ ಮಕ್ಕಳಿಗೆ ಈಗ ಸ್ವಲ್ಪ ನಮ್ಮ ಫುಡ್ ಒಟ್ಟಿಗೆ ಎಕ್ಸ್ಟ್ರಾ ಕೂಡ ಸಿಗ್ತದೆ ನ್ಯೂಟ್ರಿಷನ್ಸ್ ಎಲ್ಲ.
Okay. ಹ್ಮ್ ಹಾ ಓಕೆ, ಹೌದು.
ಹಾಗೆ ಹೌದು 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 ತಗೊಳ್ಬೋದು.
ಅಂದ್ರೆ ಏನಾದ್ರು ನೀಡಿದೆ ಅಂತ ಹೇಳಿದ್ರೆ ಅವ್ರು ಬರ್ಬೋದು. ಹೌದು.
ಜೆರಾಕ್ಸ್ ಸೆಂಟರ್ ಕೂಡ ಇದೆ ನಮ್ದು. ಹೌದು, ಎಕ್ಸಾಮ್ಸ್ಗೆಲ್ಲ ಹೌದು ಎಲ್ಲ ಎಲ್ಲ ಫೆಸಿಲಿಟೀಸ್ ಮಾಡಿದ್ದೇವೆ.
ಓಕೆ, ಅಂದ್ರೆ ಮಕ್ಕಳಿಗೆ ಪ್ರಾಬ್ಲಮ್ ಇಲ್ಲ ಏನು ಹೊರಗಡೆ ಹೋಗ್ಬೇಕು ಅಂತ.
ಹೌದು ಹೌದು ಖಂಡಿತ ಖಂಡಿತ ಕ್ಯಾಂಪಸ್ ಒಳಗಡೆ ಎಲ್ಲ, ಹೊರಗಡೆ ಹೋಗ್ಲಿಕ್ಕೆ ಇಲ್ಲ ಮಕ್ಕಳಿಗೆ.
ಹಾ, ಅಂದ್ರೆ ತುಂಬಾ ಸೇಫ್ ಅಂತ ಆಯ್ತಲ್ಲ. ಹಾ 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 ಸರ್, ಇದು ಬಿಲ್ಡಿಂಗ್
ಹಾಗೆ ಇದು ನಮ್ದು ಹಾಸ್ಟೆಲ್ ಮೇಡಮ್. ಇದು hostel Hostel facility.
hostel building. Wow, ನಿಜವಾಗ್ಲೂ ಹಾಸ್ಟೆಲ್ ಬಿಲ್ಡಿಂಗ್ ನೋಡಿದಾಗ್ಲೇ ತುಂಬಾ ಖುಷಿ ಅನ್ಸುತ್ತೆ, ನೀಟ್ ಅಂಡ್ ಕ್ಲೀನ್.
ಹೌದು ಹಾಸ್ಟೆಲ್. ಹಾ ಹೌದು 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 ಖಂಡಿತ ಖಂಡಿತ ಹೌದು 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 ಮೇಡಮ್ ಬನ್ನಿ ನೋಡಿ, ಒಂದು ರೂಮಲ್ಲಿ ಆ ಮೂರೇ ಮಂದಿ ಇರುವಂತದ್ದು ವಿತ್ ಹಾಸ್ಟೆಲ್ ಒಂದು ಒಳ್ಳೆ ಫೆಸಿಲಿಟೀಸ್ ಕೊಟ್ಟಿದ್ದೇವೆ, ವಿತ್ ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಇದೆ.
ಹಾ ಓಕೆ. ವಾವ್,
ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಟಾಯ್ಲೆಟ್ ಫೆಸಿಲಿಟೀಸ್ ಕೂಡ ಇದೆ ಎಲ್ಲ. ಹಾಗೆ ಚೆನ್ನಾಗಿದೆ.
ಬಹಳ ಚೆನ್ನಾಗಿದೆ ಸರ್. ಹೌದು, ಅಂದ್ರೆ ಒಂದು ಹೋಮ್ಲಿ ಫೀಲ್ ಅನ್ಸುತ್ತೆ, ಕಂಫರ್ಟ್ ನೋಡಿ ಎಲ್ರಿಗೂ ಟೇಬಲ್ ಸಪರೇಟ್ ಕಬೋರ್ಡ್ಸ್.
ಹೌದು ಮೇಡಮ್, ಹೌದು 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 ಒಳ್ಳೆ ಒಳ್ಳೆ ಫೆಸಿಲಿಟೀಸ್ ಮಾಡಿದೆ. ಮೂರೇ ಮಂದಿ ಒಂದು ರೂಮಲ್ಲಿ.
ಹಾ ಹಾ
ಮತ್ತೆ ಎಲ್ಲ ಮಕ್ಕಳಿಗೆ ಕಬ್ಬೋರ್ಡ್ ನೋಡಿ, ಕಬ್ಬೋರ್ಡ್ ಫೆಸಿಲಿಟೀಸ್ ಅಲ್ಲಿ ಇದೆ. ಕಬ್ಬೋರ್ಡ್, ಬುಕ್ಸ್ ಇಡ್ಲಿಕ್ಕೆ, ಬುಕ್ ಸ್ಟ್ಯಾಂಡ್ ಎಲ್ಲ ಫೆಸಿಲಿಟೀಸ್ ಎಲ್ಲ ಮಾಡಿದೆ.
ಹ್ಮ್ ಹ್ಮ್
ಹಾಗೆ ಹೌದು ಹೌದು, ಖಂಡಿತ ಖಂಡಿತ ಮೇಡಮ್.
ನಿಜವಾಗ್ಲು ಅಂದ್ರೆ ತುಂಬಾ ಕಂಫರ್ಟ್ ಆಗಿರುತ್ತೆ, ಯಾರಿಗೂ ಪ್ರಾಬ್ಲಮ್ ಆಗೋದಿಲ್ಲ ಅಂತ.
ಹೌದು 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 ಹೌದು.
ಹೌದು, ಓಕೆ.
ಒಂದು ರೂಮಲ್ಲಿ ಮೂರೇ ಮಂದಿ. ಮತ್ತೆ ಫುಡ್ ಕೂಡ ಹಾಗೆ ಒಳ್ಳೆ ಫುಡ್ ಫೆಸಿಲಿಟೀಸ್ ಇದೆ.
ಹಾ ಹಾ
ಹೌದು, ಇದೊಂದು ಬೇಕಾದ್ರೆ ತೋರಿಸ್ತೇನೆ ಬನ್ನಿ. ಫುಡ್ ಇದೊಂದು ತೋರಿಸುವ ಬನ್ನಿ. ಸ್ಟಡಿ ಟೇಬಲ್ ಎಲ್ಲ ಇಲ್ಲೇ ಕುತ್ಕೊಂಡು ಓದ್ಬೋದು ಮಕ್ಕಳಿಗೆ.
Study table ಎಲ್ಲ.
ಸ್ಟಡಿ ಹಾಲಲ್ಲೇ ಓದ್ಲಿಕ್ಕೆ, ನೈಟ್ ಎಕ್ಸ್ಟ್ರಾ ಓದುವವರಿದ್ರೆ ಇಲ್ಲಿ ಕುತ್ಕೊಂಡು ಓದ್ಬೋದು.
ಹಾ, ಎಕ್ಸ್ಟ್ರಾ ಹೋದವರು ಅವರಿಗೆ ಕಂಫರ್ಟೇಬಲ್ ಆಗೋ ತರ ಎಲ್ಲ ಎಲ್ಲ.
ಹೌದು ಹೌದು ಹೌದು, ಖಂಡಿತ ಖಂಡಿತ ಹೌದು.
ಹೌದು,
ಬನ್ನಿ, ಫುಡ್ ಬಗ್ಗೆ ಮೆನು ನೋಡುವ ಬನ್ನಿ.
Okay sir.
ಹಾ, ಅನ್ಲಿಮಿಟೆಡ್ ಮಕ್ಕಳಿಗೆ ಫುಡ್ ಇರ್ತದೆ.
ಓಕೆ,
ನಮ್ದು ಇಡೀ ಕರ್ನಾಟಕದ ಮಕ್ಕಳಿಗೆ ಎಲ್ರಿಗೂ ಇಷ್ಟ ಆಗೋ ರೀತಿಯಲ್ಲಿ ಫುಡ್ ಫೆಸಿಲಿಟಿ ಮಾಡಿದ್ದೇವೆ.
ಅದೇ ಪ್ರಾಬ್ಲಮ್ ಇರುತ್ತೆ ಸರ್ ಈಗ ಬೇರೆ ಬೇರೆ ಪ್ರದೇಶದಿಂದ ಬರುವಾಗ ನಮ್ಮ ದಕ್ಷಿಣ ಕನ್ನಡದ.
ಹೌದು, ಇಲ್ಲ ಇಲ್ಲ, ನಮ್ಮಲ್ಲಿ ನಮ್ಮಲ್ಲಿ ಹಾಗಿಲ್ಲ ಮೇಡಮ್.
ಹಾ
ನಮ್ಮಲ್ಲಿ ನೋಡಿ ವೈಟ್ ರೈಸ್ ಇದೆ, ಬಾಯ್ಲ್ಡ್ ರೈಸ್ ಇದೆ, ಚಪಾತಿ ನೋಡಿ ಬನ್ನಿ, ಚಪಾತಿ ನೋಡಿ ಅನ್ಲಿಮಿಟೆಡ್ ಚಪಾತಿ ಫೆಸಿಲಿಟೀಸ್ ಇದೆ.
ಹಾ ಓಕೆ.
ಆಯ್ತು, ಚಪಾತಿ ಗಸಿದೆ ಅನ್ಲಿಮಿಟೆಡ್ ಡೈಲಿ ಇರ್ತದೆ.
ಹಾ ಹಾ
ಮತ್ತೆ ಬಾಯ್ಲ್ಡ್ ರೈಸ್, ವೈಟ್ ರೈಸ್, ಈಗ ನಮ್ಮ ವೈಟ್ ರೈಸ್ ಬೇಕಾದ್ರೆ ವೈಟ್ ರೈಸ್ ಫೆಸಿಲಿಟೀಸ್ ಕೂಡ ಇದೆ.
ಹ್ಮ್ ಹ್ಮ್
ವೈಟ್ ರೈಸ್ ಹೌದು ಹೌದು ಹೌದು.
ಹಾ ತುಂಬಾ ಜನ ಅದನ್ನು ತಗೊಳ್ತಾರೆ.
ಹಪ್ಪಳ, ಸಾರು, ಸಾಂಬಾರು, ಪಲ್ಯ, ಮಜ್ಜಿಗೆ, ಮೊಸರು, ಹಪ್ಪಳ ಡೈಲಿ ಅನ್ಲಿಮಿಟೆಡ್ ಇರುವಂತದ್ದು.
ಹ್ಮ್
ಹಾಗೆ ಹಾಗೆ.
ಓಕೆ ಓಕೆ, ವೆರಿ ನೈಸ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.